ಸರ್, ಇನ್ನು ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಸ್ವಾಮೀಜಿ ಒಳಗೆ ಬಂದು ನಿಮ್ಮ ಟ್ಯಾಟೂ ಬಗ್ಗೆ ಮಾತಾಡಿದ್ರು. ಏನಾದ್ರು ಟ್ಯಾಟೂನ ರಿಮೂವ್ ಮಾಡಿಸೋ ಪ್ಲಾನ್ ಏನಿದೆ? ಅಲ್ಲಿಂದ ಪ್ರಾಬ್ಲಮ್ ಶುರುವಾಗಿದೆ ನಿಮಗೆ ಅಂತ ಹೇಳಿದ್ರು ಜ್ಯೋತಿಷ್ಯ.
ಇದಕ್ಕೆ ಉತ್ತರ ಹೆಂಗೆ ಕೊಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಇರಲಿ, ಕೇಳಿಬಿಟ್ಟಿದ್ರೆ ಪ್ರಶ್ನೆ. ಒಂದು ಟ್ಯಾಟೂ ಇಂದ ಏನು ಹೇಳಿದ್ರಿ, ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತೈತೆ ಅಂದರೆ ಒಂದು ಟ್ಯಾಟೂ ಇಂದ ಒಳ್ಳೇದು ಆಗ್ಬೋದಲ್ಲ ಅಲ್ವಾ?
ಟ್ಯಾಟೂ ಇಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ನಿಮಗೆ.
ಉತ್ತರ ಸಿಕ್ತು ಅನ್ಕೊತೀನಿ.
ಸರ್, ಇವಾಗ ನಿಮ್ ಕಾಲಲ್ಲಿ ಆ ಟ್ಯಾಟೂ ಇರೋದು ನಿಜನಾ? ನಿಮ್ಗೆ ನೀವ್ ಹೇಳ್ತೀರಾ?
ಅಯ್ಯೋ ಮೇಡಮ್ ನೋಡ್ರಿ, ಇಲ್ಲೇ ಐತೆ, ಇದ ನಿಜಾನ ಏನೋ ಐತೆ.
ಹೌದಾ? ಏನದು?
ಆ್ಯಕ್ಚುಲಿ ಇದು ಒಂದು ಓರಿ ಆದ್ಬಿಟ್ಟಿದ್ದು. ಅಂದರೆ ಮೇಯಿಸ್ಬೇಕಾದ್ರೆ ಸಾಮಾನ್ಯವಾಗಿ ಓರಿ ಆಗಲಿ ನಾಯಿ ಆಗಲಿ ತನ್ನ ಓನರ್ ಜೊತೆ ಇರಬೇಕಾದ್ರೆ ಪ್ರೈವೇಸಿಯಿಂದ ಇರುತ್ತೆ. ಅದು ಸಡನ್ನಾಗಿ ಅದು ಖುಷಿಯಿಂದ ಇರಬೇಕಾದ್ರೆ ಯಾರಾದರೂ ಹೊಸಬ್ರು ಬಂದಾಗ ಇಮ್ಮಿಡಿಯೇಟ್ ಅಗ್ರೆಷನ್ ತೋರಿಸುತ್ತೆ. ಆಗ ಹೋದಾಗ ನಾನು ಮೂಗ್ದರ ಇಮಿಡಿಯೇಟ್ ಹಿಡ್ಕೊಂಡಾಗ ಅದು ಆದರೆ ಹಿಂಗಾಯ್ಬೇಕು, ಅದು ಹಿಂಗಂದಿದ್ದು ಸೈಡ್ಗೆ ಅವನ ಮೇಲಿರೋ ಕೋಪಕ್ಕೆ. ಅದೇನಾಯಿತು, ಕೊಂಬು ಚೂಪಲ್ಲ, ಅದು ಹಿಂಗೆ ಹಿಂಗೆ ತರ್ಚ್ಕೊಂತು ಹಿಂಗೆ. ಆ ತರ್ಚ್ಕೊಂಡಾಗ ಆರ್ಟಿಂದ ಈ ಮೇಯ್ನು ದೊಡ್ಡ ಬೆಟ್ಟಿಗೆ ಇದಿರುತ್ತಂತೆ ನರ, ಒಂದು ಅರ್ಧ ಇಂಚಲ್ಲಿ ಅದು ತಪ್ಸ್ಕೊಂತು. ಬಟ್ ರಕ್ತ ಫುಲ್ ಹೋಗಿತ್ತು. ಅವ್ರು ಡಾಕ್ಟ್ರ್ ಎಲ್ಲರು ಅದೇನಾದರೂ ಕಟ್ಟಾಗ್ಬಿಟ್ಟಿದ್ರೆ ಕಷ್ಟ ಅಂತ. ಆವಾಗ ನಮ್ಮ ಮನೆಯಲ್ಲಿರೋರು, ನಮ್ಮ ಸಂಬಂಧಿಕರು, ದೊಡ್ಡ ಸಭೆ ನಮ್ಮ ಮನೆಯಲ್ಲಿ, ಇನ್ನು ಓರಿಗಳು ನಿನಗೆ ಬೇಕಾಗಿಲ್ಲ, ಬಿಟ್ಬಿಡ್ಬೇಕು ಅಂತ. ಇದೆಲ್ಲ ನಡೆದು ಒಂದು 7, 8, 10 ವರ್ಷನೇ ಆಯಿತು ಅಂತ ತಿಳ್ಕೊಳ್ರಿ. ಆವತ್ತು ಹೇಳಿದ್ದು ಒಂದೇ ಮಾತು, ಇದ್ದರೆ ಇದ್ರಾಗ ಇರಬೇಕು, ಸತ್ತರೆ ಇದ್ರಾಗೆ ಸಾಯ್ಬೇಕು. ನಾನು ಓರಿಗಳು ಬಿಟ್ಟಾತು ನಾನು ಇರಲ್ಲ ಅಂದಿದ್ದಕ್ಕೆ ಇವತ್ತು ಈ ವೇದಿಕೆ ಕೊಟ್ಟು ಭಗವಂತನೋ ನನ್ನನ್ನು ಇಷ್ಟು ಮೆರೆಸ್ತಾ ಇರೋದು. ಇನ್ನು ಏನೇನೋ ಅಪವಾದಗಳು ಗೊತ್ತಲ್ಲ ನಿಮ್ಗೆ, ನಿಂದಿಸೋರು ಇರಬೇಕಯ್ಯ ಹಂದಿ ಅಂತೆ ಅಂತ. ಅವ್ರವ್ರ ನಿಂದನೆ ಮಾಡ್ಕೊಂಡು ಅವ್ರವರೇ ಹಂದಿಗಳಾಗೋದ್ರು. ಹಂದಿಗಳಿಗೂ ಹೋಲ್ಸಲ್ಲ, ಅದೂ ಒಂದು ಪ್ರಾಣಿ.
ಬಟ್ ಗುರೂಜಿ ಹೇಳಿದ್ ನಿಜನೇನಾ? ಅದು ಹಾಕಿಸ್ಕೊಂಡಾಗಿಂದ ನಿಮ್ಗೆ ಪ್ರಾಬ್ಲಮ್ಸ್ ಅಂದಾಗ ನೀವು ಹ್ಞೂ ಅಂತ ತಲೆ ಊಗಾಡಿಸ್ತೀರ.
ನೀವು ಕೇಳ್ರಿ, ಹ್ಞೂನೇ ಅಂತೀನಿ. ಹೇಳ್ದ್ನಲ್ಲ ನೋಡಿ ಮೇಡಮ್, ಒಂದು ಹ್ಞೂ ಅಂದಿರ ಇನ್ನು ಏನು ಹೇಳಿ ನಾನು ಹಿಂಗೆ ಹಿಂಗೆ ಅಂದಿರೋದು ಇವಾಗ ಅಂತೀನಿ.
ನೀವ್ ಹೇಳ್ತಿರೋದ್ ನೋಡಿ ನಾವು ನಿಜ ಅಂತ ಅನ್ಕೊಂಡ್ವಿ.
ಇಲ್ಲ ಇಲ್ಲ, ಹಂಗೆಲ್ಲ ನಾವು ಒಂದು ಟ್ಯಾಟೂ ಇಂದ ಕಷ್ಟ ಬಂದ್ಬಿಡ್ತು, ಒಂದು ಟ್ಯಾಟೂ ಇಂದ ಸುಖ ಬಂದ್ಬಿಡ್ತು ಅಂತ ಹೇಳೋದು ಅದೆಲ್ಲ ಅದು ಹೇಳಕ್ ಬೇಡ. ಇರಲಿ.
ಓಡ್ತಾ ಇದೆ.